ಕಡೆಗೆ ತಾಯಿ ಕಾಳಿನ ಕರೆದು ಹೇಳ್ತಾಳಾಗ, ವಿಸ್ತೀರ್ಣಂ ವದನಂ ಕುರು. ನೋಡಮ್ಮ, ನಿಂಗೆ ಕೆಲಸ ಬಂದ್ಬಿಡ್ತು ಈಗ. ಏನಪ್ಪ ಅಂತಂದರೆ ನಾಲ್ಗೆನ ಭೂಮಿನಲ್ಲಿ ಹಾಸ್ಬಿಡೋದು. ಭಕ್ಷಯಂತ್ಯಾಶ್ಚ ತಾನುಗ್ರಾಂ ವೈಪ್ರಜಿತ್ತಾನ್ ಮಹಾಸುರಾನ್ ರಕ್ತಬಿಂದೋ ಪ್ರತೀಚ್ಛತ್ವಂ ವಕ್ತ್ರೇಣಾನೇನ ವೇಗಿನ. ಉಟ್ಕೊಂಡಿರೋ ರಾಕ್ಷಸರನ್ನೆಲ್ಲ ತಿಂದಾಕ್ಬಿಡೋದು. ರಕ್ತ ಬಿಂದು ನೆಲಕ್ಕೆ ಬಿದ್ದರೆ ತಾನೆ, ಭೂಮಿಗೆ ಬೀಳದೆ ಇದ್ದಂಗೆ ಭೂಮಿಗೆ ನಾಲಿಗೆನ ಹಾಸಿ ರಕ್ತನೆಲ್ಲ ತಾಯಿ ಹೀರು ಬಿಡ್ಕೊಳ್ತಾಳೆ, ಕುಡ್ದೇ ಬಿಡ್ತಾಳೆ, ರಕ್ತಾಕ್ಷಿ ಆಗ್ತಾಳೆ. ಕೊನೆಗೆ ಶಸ್ತ್ರ ಸಂಘ ಸಮಾಹತಃ, ಇಡೀ ರಕ್ತ ಬೀಜನ ಶರೀರದಲ್ಲಿ ರಕ್ತನೇ ಇಲ್ಲ, ಬರೀ ಅಸ್ತ್ರಶಸ್ತ್ರಗಳಿಂದ ಒಡಗೂಡಿ ಆ ರಕ್ತ ಬೀಜನ ವಧೆಯನ್ನು ಮಾಡಿ ರಕ್ತ ಬೀಜ ಅಂತಗೆ ಆಗ್ತಾಳೆ ತಾಯಿ. ಆ ಬ್ರಾಹ್ಮ್ಯಾದಿ ಸಪ್ತಮಾತೃಕೆಯರ ಅವತಾರ, ಚಂಡಿಕೆಯ ಅವತಾರ, ಶಿವದೂತಿಯಾಗುವಂಥ ವೈಭವ, ರಕ್ತಬೀಜ ಅಂತ ಇದೆಲ್ಲವೂ ಕೂಡ 8ನೇ ಅಧ್ಯಾಯದಲ್ಲಿ ಅಡಕವಾಗಿದೆ. ಅಂದರೆ ಸಪ್ತಮಾತೃಕೆಯರ ಆವಿರ್ಭಾವ ಏನಕ್ಕಾಯಿತು? ಲೋಕ ಕಲ್ಯಾಣಕ್ಕೋಸ್ಕರ ಆಯಿತು. ಆ ಬ್ರಾಹ್ಮ್ಯಾದಿ ಸಪ್ತಮಾತೃಕೆಯರ ಆರಾಧನೆಯನ್ನು ಸ್ಮರಣೆಯನ್ನು ನಾವು ಮಾಡಿದರೆ ನಮ್ಮಲ್ಲಿರುವಂಥ ಕಷ್ಟಗಳು ಸಂಕಟಗಳೆಲ್ಲ ಪರಿಹಾರವಾಗಿ ನಮಗೂ ಕೂಡ ಅನುಕೂಲಗಳಾಗುತ್ತೆ. ಅದಾಗಿ 9ನೇ ಮತ್ತು 10ನೇ ಅಧ್ಯಾಯದಲ್ಲಿ ನಿಶುಂಭ ಶುಂಭರನ್ನು ದಮನ ಮಾಡಿದಂತಹ ವೈಭವ. 9ನೇ ಅಧ್ಯಾಯದಲ್ಲಿ ನಿಶುಂಭನ ವಧೆ, ಎಲ್ಲ ರಾಕ್ಷಸರ ಸಂಹಾರ ಮಾಡಿದ್ದಾಳೆ ತಾಯಿ. ಶುಂಭ ಮಾತ್ರ ಉಳ್ಕೊಂಡಾಗ ಶುಂಭ ಕೇಳ್ತಾನೆ, ಅನ್ಯಾಸಾಂ ಬಲಮಾಶ್ರಿತ್ಯ ಯುಧ್ಯಸೇ ಚಾತಿಮಾನಿನಿ. ನಾನು ಒಬ್ಬನೇ ಇರೋದಿಲ್ಲಿ, ಇಷ್ಟೊಂದು ಜನ ಸೇರ್ಕೊಂಡು ನನ್ನ ಮೇಲೆ ಯುದ್ಧ ಮಾಡ್ತಾ ಇದ್ದೀರಲ್ಲ ಅಂತ. ಆಗ ತಾಯಿ ಕದಂಬವನದಲ್ಲಿದ್ದಾಗ ಇವನು ಸೈನ್ಯ ಕಳಿಸಿದ್ದು ಧರ್ಮ ನ್ಯಾಯ, ಈಗ ಇವನೇ ಒಬ್ಬನೇ ಇದ್ದಾನಂತೆ, ಇಷ್ಟೊಂದು ಜನ ಸೇರ್ಕೊಂಡು ಯುದ್ಧ ಮಾಡ್ತೀರಲ್ಲ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ, ಏಕೈವಾಹಂ ಜಗತ್ಯತ್ರ ದ್ವಿತೀಯ ಕಾಮಮಾಪರ ಪಶ್ಯೈತ ದುಷ್ಟಮಯೇವ ವಿಶಂತ್ಯೋ ಮದ್ವಿಭೂತಯಃ. ಇಡೀ ಪ್ರಪಂಚದಲ್ಲಿ ನಾನೊಬ್ಬಳೇ ಇರೋದು, ಇನ್ನೇನಿಲ್ಲ, ಸರ್ವಂ ದೇವೀಮಯಂ ಜಗತೆ. ಹಾಗಿರುವಾಗ ನೋಡು ಅಂದಾಗ ಇಡೀ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಾದಿ ಎಲ್ಲ ದೇವತೆಗಳು ತಸ್ಯ ದೇವ್ಯಾ ಸ್ತನೋ ಜಗ್ಮಿ ರೇಖೀವಾಸಿ ತದಾಂಬಿಕಾ ಎಲ್ಲರೂ ಬಂದು ತಾಯಿಯ ಶರೀರದೊಳಗಡೆ ಸೇರ್ಕೊಂಡ್ಬಿಡ್ತಾರೆ. ತಾಯಿ ಒಬ್ಬಳೇ ಇರ್ತಾಳೆ ನಿಂತ್ಕೊಂಡು.
ಅವಳು ಹೇಳ್ತಾಳೆ, ಅಹಂ ವಿಭೂತ್ಯ ಬಹುಭೀರಿಹ ರೂಪೈರ್ಯದಾ ಸ್ಥಿತ, ನಿನ್ನ ಕಣ್ಣಿಗೆ ನಾನೊಬ್ಬಳೇ ಕಾಣಿಸ್ತಾ ಇದ್ದೀನಲ್ಲ, ಮಾಡು ಯುದ್ಧ. ಘನಘೋರವಾದ ಯುದ್ಧ ನಡೆದು ಕೊನೆಗೆ ಭಿತ್ವಾ ಶೂಲೇನ ವಕ್ಷಸಿ, ಶೂಲಾಯುಧದಿಂದ ಶುಂಭನ ಎದೆಗೆ ಚುಚ್ಚಿ ಅವನು ಹೇಗೆ ಬೀಳ್ತಾನೆ? ಸಾಬ್ದಿದ್ವೀಪಾಂ ಸ ಪರ್ವತಾಂ, ದೊಡ್ಡದು ಪರ್ವತ ಬಿದ್ದರೆ ಹೇಗಾಗ್ಬೋದು ಆ ರೀತಿಯಾಗಿ ಶುಂಭ ಬಿದ್ದು ಅವನು ವಧೆ ಆಗ್ತದೆ. ಸುಪ್ರಭೋಭೂದ್ದಿವಾಕರ ತತಃ ಪ್ರಸನ್ನಮಖಿಲಂ ಹತೇದಸ್ಮಿನ್ ದುರಾತ್ಮನೇ ಜಗಸ್ವಾಸ್ತಿ ಮನೇವಾಪ ನಿರ್ಮಲಂಚ ಭವನ್ನಭಃ. ಆ ಶುಂಭನ ವಧೆಯಿಂದಾಗಿ ಜಗತ್ತೆಲ್ಲ ಪ್ರಸನ್ನ ಆಗ್ತದೆ, ಸೂರ್ಯನ ದರ್ಶನ ಆಗುತ್ತಂತೆ ಪ್ರಪಂಚಕ್ಕಂದರೆ. ಅಷ್ಟೊತ್ತು ಯುದ್ಧದ ಆ ಅಸ್ತ್ರದ ಶಸ್ತ್ರದ ಚಪ್ಪರದಿಂದ ಇಡೀ ಪ್ರಪಂಚನೇ ಕತ್ತಲೆ ಆಗೋಗಿತ್ತು. ಅಂತಹ ಘನಘೋರ ಇದ್ದ ಹಾಗೆ ಶುಂಭಗ್ನಿಯಾಗ್ತಾಳೆ ತಾಯಿ. ಅಲ್ಲಿಯವರೆಗೆ ದಶಮೋಧ್ಯಾಯ. ಏಕಾದಶೋಧ್ಯಾಯದಲ್ಲಿ ನಾರಾಯಣಿ ಸ್ತುತಿ. ನಾವಿಲ್ಲಿ ಮಹಿಷಾಸುರಮರ್ದಿನಿಯಾಗಿ ನಿಂತಾಗ ಯಾವ ರೀತಿ ಶಕ್ರಾದಿ ಸ್ತುತಿ ಆಯಿತು, ಅದೇ ರೀತಿಯಾಗಿ ಇಲ್ಲಿ ಆ ತಾಯಿಯ ದಿವ್ಯ ಮಂಗಳ ಸ್ವರೂಪದ ದರ್ಶನ ಆಗಬೇಕು. ಪುನರಪಿ ಅವಳನ್ನು ಶಾಂತ ಮಾಡಬೇಕಲ್ಲ. ಅಂತಹ ಶುಂಭಗ್ನಿಯಾಗಿ ನಿಂತಿದ್ದಾಳೆ, ಅಂತಹ ಘೋರ ಸ್ವರೂಪಿಣಿಯಾಗಿ ಹುಟ್ಟಿದ್ದಾಳೆ. ಅತಿ ಸೌಮ್ಯಾತಿ ರೌದ್ರಾಯನ ತಾಸ್ತಸ್ಯೈ ನಮೋ ನಮಃ. ಅತ್ಯಂತ ಸೌಮ್ಯ ಸ್ವರೂಪನವಳೆ, ಅತ್ಯಂತ ಘೋರ ಸ್ವರೂಪಿಣಿ ಅವಳೆ. ಅವಳನ್ನು ಪುನಃ ಆ ರೌದ್ರ ಸ್ವರೂಪದಿಂದ ಶಾಂತ ಸ್ವರೂಪಿಣಿಯಾಗಿ ಲೋಕಕ್ಕೆ ಅನುಗ್ರಹ ಆಗುವಂತೆ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡ್ತಾರೆ. ಅದೇ ನಾವು ಯಾವಾಗಲೂ ಸದಾಕಾಲ ಎಲ್ಲ ದೇವಸ್ಥಾನದಲ್ಲಿಯೂ ಎಲ್ಲರ ಬಾಯಲ್ಲಿರುವಂಥದ್ದು, ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.